Babaladi ಮಠ ಕಾಲಜ್ಞಾನದ ಮೂಲಕ ಪ್ರಖ್ಯಾತಿ ಹೊಂದಿರುವ ಮಠ. ಮಠದ ಸ್ವಾಮೀಜಿ ಹೇಳುವ ಕಾಲಜ್ಞಾನವನ್ನ ನಂಬುವಂತ ಲಕ್ಷಾಂತರ ಭಕ್ತರಿದ್ದಾರೆ. ಆದ್ರೀಗ ಬಾಗಲಕೋಟೆ ಜಿಲ್ಲೆ ಜಮಖಂಡಿಯಲ್ಲಿರುವ ಬಬಲಾದಿ ಮಠದ ಸ್ವಾಮೀಜಿಗೆ ಅವ್ಯವಹಾರ ಆರೋಪದ ಬಿಸಿ ತಟ್ಟಿದೆ. ಬ್ಯಾಂಕ್ಗೆ ವಂಚಿಸಿದ ಹಣ ದೇಣಿಗೆ ಪಡೆದ ಆರೋಪ. ಬಬಲಾದಿ ಮಠದ ಸದಾಶಿವ ಮುತ್ಯಾರನ್ನ ವಶಕ್ಕೆ ಪಡೆದು ವಿಚಾರಣೆ. ಪೊಲೀಸ್ ಠಾಣೆ ಒಳಗೆ ಕೂತಿರುವ ಇವರು ಸದಾಶಿವ ಹಿರೇಮಠ ಸ್ವಾಮೀಜಿ. ಬಾಗಲಕೋಟೆ ಜಿಲ್ಲೆ ಜಮಖಂಡಿಯ ಹೊಸ ಬಬಲಾದಿ ಮಠದ ಸ್ವಾಮೀಜಿ. ಗೋಕಾಕ್ನ ಮಹಾಲಕ್ಷ್ಮಿ ಕೋಆಪರೇಟಿವ್ ಬ್ಯಾಂಕ್ನ ವಂಚನೆ ಪ್ರಕರಣದಲ್ಲಿ ಇವರನ್ನ ಸಿಐಡಿ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ದಾರೆ. ಅದಕ್ಕೆ ಕಾರಣ ಏನಂದ್ರೆ, ಮಹಾಲಕ್ಷ್ಮಿ ಕೋಆಪರೇಟಿವ್ ಬ್ಯಾಂಕ್ನ ಗುಮಾಸ್ತ ಸಾಗರ್ ಹಾಗೂ ಹಲವರು ಸೇರಿ ಕೋಟ್ಯಾಂತರ ರೂಪಾಯಿ ವಂಚನೆ ಮಾಡಿದ್ದಾರೆ. ಬ್ಯಾಂಕ್ಗೆ ವಂಚಿಸಿರುವಂತಹ ಆರೋಪಿಯಿಂದ ಸ್ವಾಮೀಜಿಗೆ ಹಣ ವರ್ಗಾವಣೆಯಾಗಿದೆ. ಸದಾಶಿವ ಮುತ್ಯ ಪತ್ನಿ ಪುತ್ರನ ಖಾತೆಗೆ ಸುಮಾರು ಎಂಬತ್ತು ಲಕ್ಷ ಹಣ ಬಂದಿದೆ. ಈ ಹಣದಲ್ಲಿ ಸ್ವಾಮೀಜಿ ನಿವೇಶನ ಖರೀದಿ ಮಾಡಿದ್ದಾರೆ. ಇನ್ನು ಮಠದ ಜಾತ್ರೆ, ಅನ್ನ ಸಂತರ್ಪಣೆಗೂ ಆರೋಪಿ ಹಣ ನೀಡಿರುವ ಆರೋಪವಿದೆ. ಹೀಗಾಗಿ ಸಿಐಡಿ ಅಧಿಕಾರಿಗಳು ಶ್ರೀಗಳನ್ನ ವಶಕ್ಕೆ ಪಡೆದಿದ್ದು ಗೋಕಾಕ್ ಠಾಣೆಯಲ್ಲಿ ವಿಚಾರಣೆ ನಡೆಸಿದ್ರು. ಬಳಿಕ ಸ್ವಾಮೀಜಿಯನ್ನ ಬಿಟ್ಟು ಕಳಿಸಿದ್ದಾರೆ.
ಗೋಕಾಕ್ ಠಾಣಾ ಪ್ರಕರಣದ ಮಹಾಲಕ್ಷ್ಮಿ ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ಆಗಿರ್ತಕ್ಕಂಥ ಫ್ರಾಡ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ಈ ಪ್ರಕರಣ ನಾವು ಸಿ ಐ ಡಿಗೆ ಹಸ್ತಾಂತರಿಸಿದ್ವಿ ಮುಂದಿನ ತನಿಖೆಗೆ. ಆ ಒಂದು ಪ್ರಕರಣದ ತನಿಖೆಯಲ್ಲಿ ನಿನ್ನೆ ಸಿ ಐ ಡಿ ಪೊಲೀಸರು ಬಂದು ಈ ಸ್ವಾಮೀಜಿಯನ್ನು ತಮ್ಮ ವಶಕ್ಕೆ ಪಡೆದುಕೊಂಡಿದ್ದಾರೆ ಅನ್ನುವಂಥದ್ದು ಮಾಹಿತಿ ನಮಗೆ ಲಭ್ಯವಾಗಿತ್ತು. ಈಗ ಮುಂದಿನ ಕಾನೂನು ಪ್ರಕಾರವಾಗಿ ಅವರು ಕ್ರಮವನ್ನು ಕೈಗೊಳ್ಳಲಿದ್ದಾರೆ.
ಮಹಾಲಕ್ಷ್ಮಿ ಕೋಆಪರೇಟಿವ್ ಬ್ಯಾಂಕ್ಗೆ ಗುಮಾಸ್ತ ಸಾಗರ್ ಸಬಕಾಳೆ ಮತ್ತು ಇತರೆ ಸಿಬ್ಬಂದಿ ನೂರಾರು ಕೋಟಿ ವಂಚನೆ ಮಾಡಿದ್ದಾರೆ. ಬ್ಯಾಂಕ್ನಿಂದ ಅಕ್ರಮವಾಗಿ ಸಾಲ ಪಡೆದು ಎಪ್ಪತ್ತಾರು ಕೋಟಿ ನುಂಗಿದ್ದಾರೆ. ಆಡಿಟ್ ವೇಳೆ ಅಕ್ರಮ ಬಟಾಬೈಲಾಗಿದ್ದು ಸಿಐಡಿ ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ. ಇದೀಗ ಕೇಸ್ನಲ್ಲಿ ಸ್ವಾಮೀಜಿಗೂ ವಿಚಾರಣೆ ಬಿಸಿ ತಟ್ಟಿದೆ. ಇನ್ನು ಮುಂದೆ ಯಾವ ಹಂತಕ್ಕೆ ಹೋಗುತ್ತೆ ಕಾದ್ ನೋಡಬೇಕು.